ನೋಡಿ, ಈಗಾಗಲೇ ನನಗೆ ಹುಷಾರಿಲ್ದಿರ ಡ್ರಿಪ್ಸ್ ಹಾಕ್ಕೊಂಡು ಬಂದಿದ್ದೆ. ಸೊ ಅದಕ್ಕೋಸ್ಕರ ಈ ಒಂದು ಉಪ್ಪೆಸರು ಸಾರು, ಉಪ್ಪು ಗೊಟ್ಕಾರ ಅಂತಾರೆ, ಉಪ್ಪೆಸರು ಸಾರು ಅಂತಾರೆ, ಕೆಲವೊಂದು ಕಡೆ ಕೆಲವೊಂದು ಥರ ಕರೀತಾರೆ. ಇದು ತುಂಬಾ ಜ್ವರ ಬಂದು ಬಾಯಿ ಕೆಟ್ಟು ಹೋಗಿದ್ದಾಗ ಈ ಸಾಂಬಾರನ್ನ ಮಾಡ್ಕೊಂಡು ತಿಂದರೆ ನಮ್ಮ ನಾಲಿಗೆ ಮೇಲೆ ಸತ್ತೋಗಿರೋಂಥ ಟೇಸ್ಟ್ ಬಡ್ಸ್ ಎಲ್ಲ ಓಪನ್ ಆಗುತ್ತೆ. ಈಗ ಜ್ವರ ಬಂದು ನನ್ನ ಟೇಸ್ಟ್ ನಾಲಿಗೆ ಮೇಲಿರುವಂಥ ಟೇಸ್ಟ್ ಬಡ್ಸ್ ಎಲ್ಲ ಸತ್ತೋಗಿತ್ತು. ಹಾಗಾಗಿ ಆಲ್ರೆಡಿ ಟ್ಯಾಬ್ಲೆಟ್ಸ್ ಎಲ್ಲ ತಿಂದು ತಿಂದು ಬಾಡಿ ತುಂಬ ಹೀಟ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ನಾನು ಇವತ್ತು ಬರೀ ಹೆಸರು ಕಾಳನ್ನ ಹಾಕಿ ಉಪ್ಪುಮೆಸರು ಖಾರನ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಉಪ್ಪುಮೆಸರು ಖಾರ ಮಾಡೋದಕ್ಕೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಆಮೇಲೆ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆ ಬೇಯಿಸ್ಕೊಂಡಿರೋಂಥ ಕಾಳು, ಇದಿಷ್ಟು ಸಾಕು. ಇದನ್ನಿಷ್ಟು ಹಾಕ್ಕೊಂಡು ಖಾರ ಹುರ್ಕೋಬೇಕಾಗುತ್ತೆ. ಇವಾಗ ನಾನು ಬೇಯಿಸಿರುವಂಥ ಹೆಸರು ಕಾಳನ್ನ ನೀರು ಬಸಿಸ್ಕೊಂಡು ಸೈಡಲ್ಲಿ ಇಟ್ಕೊತಿದ್ದೀನಿ. ಆ ಕಾಳಿಗೆ ಆಮೇಲೆ ಒಗ್ಗರಣೆ ಹಾಕಬೇಕು. ಹಾಗಾಗಿ ಈಗ ನೋಡಿ, ನೀರು ಬಸಿದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಕಾಳು ಒಂದು ಸೈಡಲ್ಲಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಈಗ ಉಪ್ಪೆಸರು ಖಾರಕ್ಕೆ ಮಿಕ್ಸಿ ಜಾರ್ ಮಾಡ್ಕೊಳ್ಳೋದಕ್ಕೆ ಕಾಳು, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ರುಬ್ಕೊಂಬಿಡೋಣ. ಇದು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು.
The sky falls into the sky. The summer was alive, going to the end of time.
ನಾನು ಉಪ್ಪು ಆ್ಯಡ್ ಮಾಡೋದು ಮರ್ತೋಗಿದ್ದೆ, ಅದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೇ.
I can see the deadline. I swear I fly. Is this really the end?
ಈಗ ಉಪ್ಪು add ಮಾಡ್ಕೊಂಡ್ಮೇಲೆ ಇದನ್ನು ರುಬ್ಕೋಬೇಕಾಗತ್ತೆ.
Just like a stranger, so far away from me.
ಜಾರ್ ಹಾಕ್ಕೊತಾ ಇದ್ದೀನಿ ಮತ್ತೆ.
You said you were running for me, but I managed for a love story.
ಈಗ ನುಣ್ಣಗೆ ರುಬ್ಬಬೇಕು. ಈಗ ಅದಕ್ಕೆ ಸ್ವಲ್ಪ ನುಣ್ಣಗೆ ರುಬ್ಬೋದಕ್ಕೆ ನೀರು ಸಾಕಾಗಿಲ್ಲ.
Baby, don't be sorry for me, 'cause it's just perfect story.
ನನ್ನ ಹತ್ರ ಈ ಥರ ಚಿಕ್ಕ ಜಾರಿತ್ತು, ಈ ಥರ ಖಾರ ಅರಿಯೋದಕ್ಕೆ ಅಂತಲೇ ಮಿಕ್ಸಿಲಿ ಬಂದಿತ್ತು.
You said you were running for me, but I managed for a love story.
ಅದಕ್ಕೆ ನಾನು ಅದೇ ಜಾರಲ್ಲಿ ರುಬ್ಕೋತಾ ಇದ್ದೀನಿ.
Baby, don't be sorry for me, 'cause it's just perfect story.
ಈಗ ಸ್ವಲ್ಪ ಅದಕ್ಕೆ ನೀರು add ಮಾಡಿಕೊಂಡು ಹಾಗೆ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನಿಜ, ಆಗಿನ ಕಾಲದಲ್ಲಿ ನಮಗೆ ಸಣ್ಣವರಿದ್ದಾಗ ನಮ್ಮಮ್ಮ ಅವರೆಲ್ಲ ನಮಗೆ ಜ್ವರ ಬಂದು ನಿಂತ ಮೇಲೆ ಬಾಯೆಲ್ಲ ಸಪ್ಪೆ ಸಪ್ಪೆ, ಏನೇ ತಿಂದರೂ ಟೇಸ್ಟ್ಲೆಸ್ ಅನಿಸುತ್ತಲ್ವ, ಅಂಥ ಟೈಮಲ್ಲಿ ಈ ಉಪ್ಪೆಸರು ಖಾರನ ಮಾಡಿಕೊಡ್ತಾಯಿದ್ರು. ಒಂದು ಸತಿ ತಿಂದರೆ ನಮ್ಮ ಬಾಯಲ್ಲಿರುವಂಥ ಟೇಸ್ಟ್ ಬಡ್ಸ್ ಎಲ್ಲ ಆ್ಯಕ್ಟಿವ್ ಆಗೋಗ್ಬಿಡುತ್ತೆ, ಎಲ್ಲ ಸತ್ತಿ ಬಿದ್ದಿರೋವಂಥ ಟೇಸ್ಟ್ ಬಡ್ಸ್ ಎಲ್ಲ ಆ್ಯಕ್ಟಿವ್ ಆಗುತ್ತೆ. ಈಗ ಕಾಳು ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಜಜ್ಕೊಂಡಿರೋ ಅಂಥದ್ದು, ಒಣಮೆಣ್ಸಿನ್ಕಾಯಿನೆಲ್ಲ ಸೇರಿ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ನಾನು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತಿದ್ದೀನಿ, ಯಾಕೆ ಅಂತಂದರೆ ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗಿಲ್ಲ. ಆಲ್ರೆಡಿ ಹುಷಾರಿಲ್ದಿರೋದ್ರಿಂದ ಎಣ್ಣೆ ಪದಾರ್ಥ ಜಾಸ್ತಿ ತಿನ್ನಬಾರ್ದು ಅಂತ ಡಾಕ್ಟ್ರೇ suggest ಮಾಡ್ತಾರೆ.
You said you were running for me, but I managed for a love story. Baby, don't be sorry for me, 'cause it's just perfect story.
so ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಬಾಡಿಸ್ಕೊಳ್ತಾ ಇದ್ದೀನಿ.
You said you were running for me, but I managed for a love story.
Baby, don't be sorry for me. Gonna just perfect story.
ಈ ರೀತಿ ನೀಟಾಗಿ ಬಾಡಿಸ್ಕೋಬೇಕು ಅದನ್ನು.
When star falls into the sky, and summer was a lie, going to the end of time. I can see the deadline, eyes were perfect.
ಇದು ಬಾಡಿದ ಮೇಲೆ ನಾನೀಗ ಎಷ್ಟು ಬೇಕೋ ರುಚಿಗೆ ಅಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಆಗಲೇ ನಾನು ಕಾಳು ಬೇಯಿಸೋದಕ್ಕೆ ಉಪ್ಪು ಹಾಕಿರಲಿಲ್ಲ, ಸೊ ಇಲ್ಲೇ ಡೈರೆಕ್ಟಾಗಿ ಹಾಕ್ಕೊಳ್ತಿದ್ದೀನಿ.
So far
ನೀವು ಯಾರಾದರೂ ಕಾಳು ಬೇಯಿಸೋ ಟೈಮಲ್ಲಿ ಉಪ್ಪು ಹಾಕೋಬೇಕು ಅಂದರೆ ಹಾಕೋಬೋದು. ಆವಾಗ ಇಲ್ಲಿ ನೋಡ್ಕೊಂಡು ಹಾಕೋಬೇಕು. ನಾನು ಹಾಕಿಲ್ಲ, ಅದು ನನ್ನ ಕಮ್ಮಿನೇ ಹಾಕೋತಿದ್ದೀನಿ.
gonna just perfect story.
ಉಪ್ಪು ಜಾಸ್ತಿ ಆಗೋದು ಕಮ್ಮಿ ಮಾಡೋಕ್ಕಷ್ಟೇ, ಕಮ್ಮಿ ಆದರೆ ಹಾಕೋಬೋದು ಅಷ್ಟೇ.
Baby, don't be sorry for me.
ನಾನು ಒನ್ ಟೈಮ್ಗೆ ಅಂತ ಉಪ್ಪೆಸರು ಖಾರ ಮಾಡ್ತಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಕಾಳು ಬೇಯಿಸ್ಕೊಂಡಿದ್ದು. ಈಗ ನಾವೇನು ಪಕ್ಕದಲ್ಲಿ ಬಸ್ಕೊಂಡು ಇಟ್ಕೊಂಡಿದ್ವಲ್ಲ ಕಾಳನ್ನ, ಅದು ನೀರಿನ ಅಂಶ ಎಲ್ಲ ಹೋಗಿದೆ. ಈಗ ಆ ಕಾಳನ್ನ ಆ್ಯಡ್ ಮಾಡ್ಕೊಂಡ್ಬಿಡ್ಬೇಕು. ಈಗ ಇದನ್ನೆಲ್ಲ ಒಂದ್ಸತಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗೋ ಥರ ಈರುಳ್ಳಿ, ಉಪ್ಪು ಎಲ್ಲ, ಖಾರ ಎಲ್ಲ ಸೇರ್ಕೋಬೇಕು ಕಾಳಿಗೆ. ಅಲ್ಲಿವರೆಗೂ ಸ್ವಲ್ಪ ಒಂದು ಲೋ ಫ್ಲೇಮಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಅದನ್ನು ಬಾಡಿಸ್ಕೊಂಡ್ರೆ ಸಾಕು.
When star falls into the sky, then summer was a lie, going to the end of time. I can see the deadline, eyes were perfectly. Is this really the end?
ಈಗ ಇದಾಗಿದೆ, ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತಿದ್ದೀನಿ. ಈಗ ನಾನು ಪಕ್ಕದಲ್ಲಿ ಅದಕ್ಕೆ ಅಂತಲೇ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಮತ್ತು ಉಪ್ಪೆಸರು ಖಾರ ಒಳ್ಳೆ ಕಾಂಬಿನೇಷನು. ಫೀವರ್ ಬಂದು ನಿಂತ ಮೇಲೆ ಬಾಯೆಲ್ಲ ಕೆಟ್ಟೋಗಿದ್ದಾಗ ಇದನ್ನು ಮಾಡ್ಕೊಂಡು ತಿನ್ನಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಆ್ಯಕ್ಟಿವ್ ಆಗುತ್ತೆ ನಮ್ಮ ಒಂದು ಟೇಸ್ಟ್ ಬಡು ಅಂತ. ನೋಡಿ, ಈಗ ಮುದ್ದೆ ಉಪ್ಕೊಂಡಿತ್ತು. ಈಗ ರಾಗಿ ಹಸಿಟ್ಟು ಹಾಕ್ಕೊಂಡು ಈಗ ಅದನ್ನು ಸ್ವಲ್ಪ ಹೊತ್ತು ಬೇಯಿಸೋಕೆ ಬಿಟ್ಟಿದ್ದೀನಿ. ಇದು ಸ್ವಲ್ಪ ಬೆಂದ ನಂತರ ನಾನೇನು ಮಾಡ್ತೀನಿ ಅಂತಂದರೆ ಇದನ್ನು ಮತ್ತೆ ತಿರುಸ್ಕೊಳ್ತೀನಿ. ಅಲ್ಲಿ ಹಸಿಟ್ಟು ಹಸಿಟ್ಟು ಕಾಣಿಸ್ತಿರ್ತವೆ, ಅದೆಲ್ಲ ಹೋಗೋವರೆಗೂ ಗಂಟು ಇಲ್ದಿರಂಗೆ ತಿರ್ಸ್ಕೋಬೇಕು. ಆಗ ನಾನು ಇದನ್ನು ತಿರ್ಸ್ಕೊಳ್ತಾ ಇದ್ದೀನಿ ಗಂಟು ಇಲ್ದಿರೋ ಹಾಗೆ.
You said you're running for me, but I managed for a story. Baby, don't be
ಈಗ ಇನ್ನೊಂದು ಎರಡು ನಿಮಿಷ ಬೇಯಿಸೋಕೆ ಬಿಟ್ಬಿಟ್ಟು ಈಗ ಬೆಂದಿದೆ. ಈಗ ನೋಡ್ತಾ ಇದ್ದೀರಾ, ಇದು ಚೆನ್ನಾಗಿ ಬೆಂದಿದೆ, ಎಲ್ಲೂ ಅಂಟುತ್ತಾ ಇಲ್ಲ, ನೀಟಾಗಿ ಬಿಟ್ಕೊಂಡು ಬರ್ತಿದೆ. ಇಂಥ ಸ್ಟೇಜಲ್ಲಿ ತೊಗೋಬೇಕು ನಾವು, ಮುದ್ದೆ ಕಟ್ಕೋಬೇಕಾಗುತ್ತೆ. ಈಗ ಮುದ್ದೆ ಕಟ್ಕೊಳ್ಳೋಕೆ ಮುಂಚೆ ನಾವು ಒಂದು ಬಟ್ಲಲ್ಲಿ ಸ್ವಲ್ಪ ನೀರನ್ನ, ತಣ್ಣೀರನ್ನ ಇಟ್ಕೋಬೇಕು. ಅದಕ್ಕೆ ಕೆರ್ಕೊಳ್ಳೋದಕ್ಕೆ, ಮುದ್ದೆ ಕೋಲಿಂದ ಹಿಟ್ಟನ್ನು ಕೆರೆಯೋದಕ್ಕೆ ಅಂತ ಒಂದು ಸೌಟು ಇಟ್ಕೊಂಡಿದ್ದೀನಿ. ಹಾಗೆ ಮುದ್ದೆ ಕಟ್ಟೋದಕ್ಕೆ ಅಂತಲೇ ಒಂದು ಚಾಪಿಂಗ್ ಬೋರ್ಡನ್ನ ಇಟ್ಕೊಂಡಿದ್ದೀನಿ. ಈಗ ಮುದ್ದೆ ಕಟ್ಕೊಳ್ಳೋಣ ಅಂತ ನಾನು ಮುದ್ದೆ ಕೋಲನ್ನ ಒಂದು ಸೌಟಿನ ಸಹಾಯದಿಂದ ಅದರಲ್ಲಿರುವಂಥದ್ದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ.
Eyes were perfect. Is it really the end? Just
ಈ ರೀತಿಯಾಗಿ ಮುದ್ದೆನ ಈಸಿಯಾಗಿ ಮಾಡ್ಕೋಬೋದು. ಮುದ್ದೆ ಮಾಡೋಕ್ಕೆ ಬರ್ದಿರೋರು ಕೂಡ ಮುದ್ದೆ ಮಾಡ್ಕೋಬೋದು. ಮುದ್ದೆ ಮಾಡೋಕ್ಕೆ ಬರೋರು ತುಂಬ ಜನ ಕಲ್ತ್ಬಿಟ್ಟಿದ್ದಾರೆ ಈಗ. ಯಾಕಂದರೆ ಎಲ್ಲರಿಗೂ ಬಿ ಪಿ ಶುಗರ್ ಬಂದಾಗಿಂದ ಇದೊಂದೇ ಬೆಸ್ಟ್ ಮೆಡಿಷನ್ನು ಮುದ್ದೆನೆ ಅಂತ ಡಾಕ್ಟ್ರು ಹೇಳುವಾಗ ಎಲ್ಲರೂ ಕಲ್ತಿದ್ದಾರೆ ಆಲ್ಮೋಸ್ಟು. ಯಾರಿಗೆ ಬರಲ್ವೋ ನೋಡ್ಕೊಂಡು ಕಲ್ತ್ಕೊಳ್ಳಿ. ಈ ರೀತಿಯಾಗಿ ಮುದ್ದೆನ ಕಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಮುದ್ದೆ ಕಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಇದೆ. ಬಿಸಿ ಬಿಸಿ ಇದ್ದಾಗಲೇ ಊಟ ಮಾಡ್ಕೋಬೇಕು. ಉಪ್ಪುಮೆಸರು ಖಾರ ಜೊತೆಗೆ ಮತ್ತು ಮುದ್ದೆನ ಕೆರ್ಸ್ಕೊಂಡು ಬಿಸಿ ಬಿಸಿ ಇದ್ದಾಗಲೇ ತಿನ್ಕೊಂಬಿಡ್ಬೇಕು. ತಣ್ಣಗಾದ್ಮೇಲೆ ತಿನ್ನಬೇಡಿ, ನಿಮಗೆ ಏನೂ ಟೇಸ್ಟ್ ಗೊತ್ತಾಗೋದಿಲ್ಲ. ಮುದ್ದೆ ರೆಡಿ ಆಯಿತು. ನಮ್ಮ ಕಡೆ ಮುದ್ದೆ ಎಲ್ಲ ಆದಮೇಲೆ ಅದಕ್ಕೆ ಮುಕ್ಕೊಳ್ಳೋ ಅಭ್ಯಾಸ ಇದೆ. ದೇವರಿಗೆ, ಕೃಷ್ಣ ಪರಮಾತ್ಮನಿಗೆ ಒಂದು ಕೈನ ನೆನೆಸ್ಕೊಂಡು ಮಾಡೋ ಪದ್ಧತಿ ಇದೆ. ಅದೇ ರೀತಿ ನಾವು ಕೂಡ ಮಾಡ್ತೀವಿ. ಈಗ ಉಪ್ಪುಮೆಸರು ಖಾರದ ನೀರು ತೊಗೊಂಡಿದ್ನಲ್ಲ ಅದು, ಅದಕ್ಕೆ ಉಪ್ಪುಮೆಸರು ಖಾರನ ಹರ್ಕೊಂಡಿದ್ನಲ್ಲ ಅದು, ಮತ್ತು ಬಿಸಿ ಮುದ್ದೆ ಈಗ ತಗೊಂಡು ತಿಂದ್ಬಿಟ್ರೆ ನಮ್ಮ ಬಾಯಲ್ಲಿ ಎಂಥದೇ ಅಂತ ನಾಲಿಗೆ ಸತ್ತೋಗಿರುವಂಥ ನಾಲಿಗೆನ ರುಚಿಕರವಾಗಿ ಮತ್ತು ನಮ್ಮ ಮುಂದೆ ಏನು ಹಿಂದೆ ಏನು ಟೇಸ್ಟ್ ಸಿಗ್ತಿತ್ತೋ ಅದೇ ಥರ ಟೇಸ್ಟ್ ಸಿಗೋ ಥರ ಮಾಡುತ್ತೆ ಈ ಉಪ್ಪೆಸರು ಖಾರ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.